Darshan ಅವರ ಏನು ಒಂದು ಬೆರಳು ತೋರಿಸಿದ್ರು ಅನ್ನೋ ಒಂದು ವಿಷಯದಲ್ಲಿ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. ಈ ಮಾಧ್ಯಮಗಳು ಫಸ್ಟು ಏನು ಮಾಡಿದ್ರು ಅಂದರೆ, ದರ್ಶನ್ ಅವ್ರನ್ನ ವಿನಾಕಾರಣ ಉದ್ದೇಶಪೂರ್ವಕವಾಗಿ ತುಳಿಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ತೀರಿಸ್ಕೊಳಕ್ಕೆ ಹೊರಟರು. ಅಲ್ಲಿಂದ ಶುರು ಆಯಿತು ದರ್ಶನ್ಗೂ ಹಾಗೂ ಮೀಡಿಯಾಗಳಿಗೂ ಮಾಧ್ಯಮಗಳಿಗೂ ಒಂದು ಹೋರಾಟ. ಅವರು ತಪ್ಪು ಮಾಡಿದಾರೋ ಇಲ್ವೋ ಅದನ್ನು
ಆಗುತ್ತೆ, ನ್ಯಾಯಾಂಗ ಇದೆ, ಅದಕ್ಕೆ ಕ್ರಮ ತಗೊಳತ್ತೆ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ತಪ್ಪಿಲ್ಲ ಅಂದ್ರೆ ಬಿಡ್ತಾರೆ.
ಇದ್ರ ಮಧ್ಯದಲ್ಲಿ ಏನಾಯಿತು, ದರ್ಶನ್ನು ಏನೋ ಮೀಡಿಯಾಗೆ ಬೈದಿದ್ದ ಕೆಟ್ಟದಾಗಿ ಅನ್ನೋ ಒಂದು ವಿಷಯ ತಗೊಂಡು ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳಿಕ್ಕೆ ಮಾಧ್ಯಮಗಳು ಹೊರಟರು. ಆವಾಗ ಏನು ದರ್ಶನ್ನು ಇಷ್ಟು ದಿನ ಟಿ ವಿ ನೋಡಿರಲಿಲ್ಲ, ಮೊನ್ನೆ ಅವರಿಗೆ ಟಿ ವಿ ಪ್ರೊವೈಡ್ ಮಾಡಿದಾಗ ಎಲ್ಲ ನೋಡಿದ್ದಾರೆ. ಅವ್ರಿಗೆ ಸಹಜವಾಗಿ ಕೋಪ ಬಂದಿರುತ್ತೆ. ಹಂಗಾಗಿ ಏನೋ ಒಂದು ಮಧ್ಯದ ಬೆರಳು ತೋರಿಸಿದ್ದಾರೆ, ಅದು ಖಂಡಿತವಾಗೂ ಮಾಧ್ಯಮಗಳಿಗೆ ತೋರಿಸಿರೋದು. ಅದರ ಅರ್ಥ ಅವ್ರಿಗೆ ಆಲ್ರೆಡಿ ಆಗಿದೆ, ಏನು ನನ್ನೇನು ಮಾಡೋಕ್ಕಾಗಲ್ಲ, ನೀವು ನೀವೇನೇ ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಹೋದರೂ ನೀವು ವಿಫಲ ಆಗ್ತೀರಾ ಅನ್ನೋ ಒಂದು ಸಂದೇಶನ ಅವರು ಕೊಟ್ಟಿದ್ದಾರೆ. ಹಂಗಾಗಿ ನೀವು ಇನ್ನು ಮುಂದೆ ಆದರೂ ಬುದ್ಧಿ ಕಲ್ತ್ಕೊಳ್ಳಿ.
ಅಭಿಮಾನಿಗಳಿದ್ದಾರೆ, ಅವರು ಪ್ರಜೆಗಳು. ಪ್ರಜೆಗಳ ವಿರುದ್ಧ ಯುದ್ಧಕ್ಕೆ ನಿಲ್ಲದನ್ನ ನಿಲ್ಲಿಸಿ. ಏಕೆಂದ್ರೆ ಪ್ರಜಾಪ್ರಭು ಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಅವ್ರದೇ ಆದ ಒಂದು ಸ್ವಾತಂತ್ರ್ಯ ಇರುತ್ತೆ. ಅವ್ರ ನಂಬಿಕೆ, ಅವ್ರ ಅಭಿಮಾನ ಅವ್ರಿಗೆ ಬಿಟ್ಟಿದ್ದು. ಹಂಗಾಗಿ ನೀವು ಮಾಧ್ಯಮಗಳನ್ನ ಕೆಟ್ಟದಾಗ ಬೈದ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಏನು ಕನ್ನಡ ಚಿತ್ರಗಳನ್ನ ಮಾತ್ರ ಮಾಡ್ತೀನಿ ಅನ್ನೋ ಒಂದು ಅಭಿಮಾನ ಇಟ್ಕೊಂಡಿರೋ ಒಬ್ಬ ಕನ್ನಡಿಗ ದರ್ಶನ್ ದರ್ಶನ್ ಅವ್ರನ್ನ ಮುಗ್ಸಕ್ ಹೋಗಿ ಇಡೀ ಫಿಲಂ ಇಂಡಸ್ಟ್ರಿ ಕನ್ನಡ ಚಿತ್ರರಂಗನೇ ಮುಗಿಸ್ತೀವಿ ಅನ್ನೋದನ್ನ ನೀವು ಮರ್ತು ಬಿಟ್ಟು ನೀವು ವರ್ತಿಸ್ತಿದ್ದೀರಾ. ಹಂಗಾಗಿ ನಿಮ್ಗೆ ಅವನು ತೋರಿಸಿರೋದು, ನೀವು ಅದನ್ನ ಅರ್ಥ ಆಗಿದೆ ನಿಮ್ಗೆ ಆಲ್ರೆಡಿ. ಯಾಕೆಂದ್ರೆ ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಅದು ಅರ್ಥ ಮುಟ್ಟುತ್ತೆ. ಅದು ಮುಟ್ಲಿ ಅಂತಾನೆ ದರ್ಶನ್ ಮಾಡಿರೋದು, ಅದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಮುಂದಿನ ದಿನದಲ್ಲಿ ನೀವೇನು ಮಾಡಿದ್ರ ತಪ್ಪು, ಅದಕ್ಕೆ ಕ್ಷಮೆ ಯಾಚಿಸ್ಬೇಕು. ಇಲ್ಲ ಸಲ್ಲದೆಲ್ಲ ಕೊಟ್ಟಿದ್ರ, ತೋರಿಸಿದ್ರ, ಅವನ್ನ ಮುಗಿಸೇ ಬಿಡ್ತೀವಿ ಅನ್ಕೊಂಡಿದ್ರ, ಹಂಗಾಗಿ ನಿಮ್ ಕೈಲಿ ಆಗಿಲ್ಲ. ಅದನ್ನ ಮಾಧ್ಯಮಗಳು ನೀವು ಮಾಡಬಾರ್ದಿತ್ತು, ಮೊದಲೇ ನಾನು ಎಚ್ಚರಿಕೆ ಕೊಟ್ಟಿದ್ದೆ. ಇನ್ನು ಮುಂದೆ ಇದು ಹೆಚ್ಚಿನ ರೀತಿನಲ್ಲಿ ಹೋಗಿ ಮಾಧ್ಯಮಗಳ ವಿಶ್ವಾಸ ವಿಶ್ವಾಸಾರ್ಹತೆಯನ್ನ ಪ್ರಶ್ನಿಸ ನಿಟ್ಟಿನಲ್ಲಿ ಕೆಲಸ ಮಾಡಬೇಡಿ. ಈಗ ನೀವು ಇನ್ನೊಂದು ಶುರು ಮಾಡಿದ್ದೀರಾ, ಕಾಂಗ್ರೆಸ್ ಬಿಜೆಪಿ ಫೇವರ್ ಮಾಡ್ಲಿಕ್ಕೆ.
ಏನು ರಾಷ್ಟ್ರೀಯವಾದಿ ಆ, ಅನು ಅಜಿತ್ ಹನುಮಕ್ಕನವರ್ ಅಂತ ಬಿಂಬಿಸಿ ಅವ್ರದೊಂದು ಬ್ರಿಗೇಡ್ ಮಾಡ್ಕೊಂಡಿದ್ದೀರಾ. ಮೋದಿಗೆ ಬಕೆಟ್ ಹಿಡಿತಿದ್ದೀರಾ. ಕರ್ನಾಟಕಕ್ಕೆ ಏನ್ ಬರಬೇಕು, ಕನ್ಯಾ ಕರ್ನಾಟಕಕ್ಕಾಗಿರೋ ಅನ್ಯಾಯಗಳನ್ನ ನೀವು ನೀವು ಹೇಳ್ತಾ ಇಲ್ಲ. ಬಿಜೆಪಿ ಪರ ನಿಲ್ ನಿಂತ್ಕೊಂಡು ಅವರಿಂದ ದುಡ್ಡು ಬರುತ್ತಲ್ಲ, ದರ್ಶನ್ ಏನ್ ಕೊಡ್ತಾನೆ ನಿಮ್ಗೆ? ಏನು ಕೊಡಲ್ಲ. ಕರ್ನಾಟಕದವ್ರು ಏನ್ ಕೊಡ್ತಾರೆ ನಿಮ್ಗೆ? ಏನು ಕೊಡಲ್ಲ, ಆಯ್ತಾ? ಅದಕ್ಕೆ ಸಿದ್ದರಾಮಯ್ಯನ ಈಗ ಬಂದಂಗೆ ಬೈತಿದ್ದೀರಾ ಒಬ್ಬ ಮುಖ್ಯಮಂತ್ರಿನ. ಸಿದ್ದರಾಮಯ್ಯ ಪ್ರಬುದ್ಧ ರಾಜಕಾರಣಿಯವರು.